ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೂನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾದಿಕೃಜ್ಜಜಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಆದಿಪರ್ವದಲ್ಲಿ ಸತ್ಯವತೀ ದೇವಿಯರು ವೇದವ್ಯಾಸ ದೇವರನ್ನ ಸ್ಮರಣೆ ಮಾಡ್ತಾಳೆ. ಕಷ್ಟದಲ್ಲಿ ಬಂದಾಗ ನನ್ನನ್ನು ಸ್ಮರಣೆ ಮಾಡು, ನಾನು ನಿನಗೆ ಬಂದು ದರ್ಶನವನ್ನು ಕೊಡ್ತೇನೆ, ನೀನು ಕರದಲ್ಲಿಗೆ ಬರ್ತೇನೆ, ನಿನ್ನ ಕಷ್ಟವನ್ನೆಲ್ಲವನ್ನೂ ಕೂಡ ಪರಿಹಾರವನ್ನು ಮಾಡ್ತೇನೆ ಅಂತ ಹೇಳಿದ ವೇದವ್ಯಾಸ ದೇವರ ಮಾತನ್ನ ನೆನೆಸಿಕೊಂಡು ವೇದವ್ಯಾಸ ದೇವರ ಸ್ಮರಣೆ ಮಾಡಿದಾಗ ತಕ್ಷಣದಲ್ಲಿ ವೇದವ್ಯಾಸ ದೇವರು ಸತ್ಯವತೀ ದೇವಿಯ ಮುಂದೆ ಪ್ರಕಟರಾಗ್ತಾರೆ. ತನಗೆ ಇರುವಂತಹ ಕಷ್ಟವನ್ನೆಲ್ಲವನ್ನೂ ಕೂಡ ಆ ವ್ಯಾಸರ ಮುಂದೆ ನಿವೇದನೆ ಮಾಡಿಕೊಂಡಾಗ ನನ್ನ ಸೊಸೆಯಂದಿರು ಅರ್ಥಾತ್ ನನ್ನ ಇಬ್ಬರೂ ಕೂಡ ಮಕ್ಕಳು ವಿಚಿತ್ರ ವೀರ್ಯ ಚಿತ್ರಾಂಗದ, ಚಿತ್ರಾಂಗದ ಬ್ರಹ್ಮಚಾರಿಯಾಗಿರುವಾಗಲೇನೆ ಮದುವೆಯನ್ನ ಮಾಡಿಕೊಳ್ಳದೇನೆ ಮರಣವನ್ನು ಹೊಂದಿದ. ವಿಚಿತ್ರ ವೀರ್ಯನಿಗೆ ಇಬ್ಬರು ಹೆಣ್ಣು ಮಕ್ಕಳನ್ನ ಕಾಶಿರಾಜ ಕಾಶಿರಾಜನ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ತಂದು ಮದುವೆಯನ್ನು ಮಾಡಿದೆ. ಅವಳ ಸೌಂದರ್ಯ, ಅವಳ ಅತ್ಯದ್ಭುತವಾಗಿರತಕ್ಕಂತಹ ಸೌಂದರ್ಯಕ್ಕೆ ಮಾರು ಹೋಗಿ ಮೋಹಿತನಾಗಿ ಅತಿಯಾದ ಕಾಮಾಸಕ್ತಿಯಿಂದಾಗಿ ತಾನು ಅವನು ಅತಿಯಾದ ಕಾಮವನ್ನು ಮಾಡಿ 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 ಭೋಗವನ್ನು ಮಾಡ್ತಾ ಮಾಡ್ತಾ ಕ್ಷಯರೋಗಕ್ಕೆ ತುತ್ತಾಗಿ ಅವನು ಕೂಡ ಮರಣವನ್ನು ಹೊಂದಿದ. ಹೀಗಾಗಿ ಶಂತನು ವಂಶ, ಶಂತನುವಿನ ಮಕ್ಕಳಲ್ಲಿ ಸಂತಾನ ಬೆಳೆಯಲಿಲ್ಲ. ಹೀಗಾಗಿ ಶಂತನು ವಂಶ ನಿರ್ವಂಶ ಆಗುವಂತಹ ಪ್ರಸಂಗ ಬಂದಾಗ ವ್ಯಾಸರನ್ನ ಕೂಗಿದ ವ್ಯಾಸರನ್ನು ಕೂಗಿದ ಸತ್ಯವತಿ ದೇವಿ ಹೇಳ್ತಾಳೆ, ನನ್ನ ಸೊಸೆಯಲ್ಲಿ ನೀವು ಸಂತಾನವನ್ನು ಬೀಜವನ್ನು ಬಿತ್ತಬೇಕು ಅಂತ ಬೇಡಿದಳು. ಸಂತಾನ ಬೀಜವನ್ನು ಬಿತ್ತಲು ಪ್ರಾರ್ಥನೆ ಮಾಡಿದಾಗ ವ್ಯಾಸರು ಹೇಳ್ತಾರೆ, ಒಂದು ವರ್ಷದ ನಿಷ್ಠೆಯ ಕನಿಷ್ಠವಾದ ವ್ರತವನ್ನು ಅತ್ಯಂತ ನಿಷ್ಠೆಯಿಂದ ನೀವು ಆ ವ್ರತವನ್ನು ನೀವು ಅನುಷ್ಠಾನ ಮಾಡಿದರೆ ಆ ವ್ರತದ ಅನುಷ್ಠಾನದಿಂದ ನಿಮ್ಮ ದೇಹ ಪವಿತ್ರ ಆದ ನಂತರದಲ್ಲಿ ನಾನು ಸಂತಾನವನ್ನು ಕೊಡಬಲ್ಲೆ ಅಂತನ್ನುವುದನ್ನ ವ್ಯಾಸರು ಸತ್ಯವತಿ ದೇವಿಗೆ ಅವರ ಸೊಸೆಯಂದರ ವಿಷಯದಲ್ಲಿ ಅಂಬಿಕೆ ಅಂಬಾಲಿಕೆಯರ ಒಂದು ವರ್ಷದ ವ್ರತವನ್ನು ಅನುಷ್ಠಾನ ಮಾಡಲಿ ಅಂತ ಹೇಳುತ್ತಾರೆ. ಆ ಒಂದು ವರ್ಷದ ವ್ರತವನ್ನು ಅನುಷ್ಠಾನ ಮಾಡಲು ಸಾಧ್ಯ ಇಲ್ಲ, ಕಾಲ ತುಂಬಾ ವ್ಯಯವಾಗುತ್ತೆ. ಯಾಕಂದ್ರೆ ರಾಜ್ಯದಲ್ಲಿ ಅರಾಜಕತೆ ಬಂತು, ರಾಜ ಇಲ್ಲದೆ ಇರುವಂತಹ ಸನ್ನಿವೇಶ ಇದ್ದಾಗ, ರಾಜರಿಲ್ಲದೆ ಇರುವಾಗ ಅನೇಕ ವಿಧವಾಗಿರತಕ್ಕಂತಹ ತೊಂದರೆಗಳು, ಆಘಾತಗಳು ತುಂಬಾ ಆಗತ್ತೆ. ಆದ್ದರಿಂದಾಗಿ ಈಗಲೇ ಮಕ್ಕಳು ಹುಟ್ಟಿ ದೊಡ್ಡವರಾಗಿ ಅವರು ರಾಜ್ಯಕ್ಕೆ ಪಟ್ಟವನ್ನೇರಬೇಕಾದ್ರೆ ತುಂಬಾ ಹೊತ್ತು ಸಮಯ ಆಗತ್ತೆ. ಅದಕ್ಕಾಗಿ ಅದು ಕಾಲ ವಿಳಂಬ ಆಗತ್ತೆ. ತಕ್ಷಣದಲ್ಲಿ ಮಕ್ಕಳನ್ನು ಕೊಡಬೇಕು, ಏನಾದರೂ ಮಾಡಿ ಅಂತ ಸತ್ಯವತಿ ದೇವಿ ನಿವೇದಿಸಿ ಕೊಡ್ತಾಳೆ. ತನ್ನ ಪ್ರಾರ್ಥನೆಯನ್ನು ನಿವೇದಿಸಿಕೊಂಡಾಗ, ಪ್ರಾರ್ಥನೆಯನ್ನು ಮಾಡಿದಾಗ ವ್ಯಾಸರು ಹೇಳ್ತಾರೆ, ಓಹೋ, ಆ ವ್ರತಕ್ಕೆ ತುಂಬಾ ಕಷ್ಟ ಆಗತ್ತಾ, ಹಾಗಾದ್ರೆ ಇನ್ನೊಂದು ನಾನು ಉಪಾಯವನ್ನ ಹೇಳ್ತೇನೆ. ಇನ್ನೊಂದೇನು ಉಪಾಯವನ್ನ ಹೇಳ್ತೇವೆ ಅಂತಂದ್ರೆ, ನನ್ನ ಈ ಸೌಮ್ಯವಾದ ರೂಪ, ಸುಂದರವಾದ ರೂಪ, ಅತ್ಯಂತ ಮನಮೋಹಕವಾಗಿರತಕ್ಕಂತಹ ದೇಹದ ಗಂಧ, ಇದೆಲ್ಲವನ್ನು ಮರೆಮಾಚ್ತೇನೆ. ಮರೆಮಾಚಿ ನಾನು ವಿಕೃತವಾದ ರೂಪವನ್ನ ನಾನು ತೋರಿಸ್ತೇನೆ, ಅತ್ಯಂತ ಉಗ್ರವಾದ ರೂಪವನ್ನ ತೋರಿಸ್ತೇನೆ, ಮೈಯಿಂದ ವಿಚಿತ್ರವಾಗಿರತಕ್ಕಂತಹ ಗಂಧವನ್ನ ತೆಗಿತೇನೆ. ಹೀಗಾಗಿ ನನ್ನ ಮೈಯಿಂದ ಬರತಕ್ಕಂತಹ ಗಂಧವನ್ನ, ವಿಕೃತವಾದ, ವಿಚಿತ್ರವಾದ, ಉಗ್ರವಾದ ರೂಪವನ್ನ ಅವರು ನೋಡಬೇಕು. ನೋಡಿದರೆ ಸಾಕು, ಕಣ್ಣಿನ ದೃಷ್ಟಿಯಿಂದ ಅವರಿಗೆ ನಾನು ಸಂತಾನವನ್ನು ಕೊಡಬಲ್ಲೆ ಅಂತ ಹೇಳಿದಾಗ ಮಾತಿಗೆ ಒಪ್ಪಿಕೊಂಡ ಸತ್ಯವತಿ ದೇವಿ ತನ್ನ ಇಬ್ಬರು ಸೊಸೆಯಂದಿರಿಗೆ ಸೂಚನೆ ಮಾಡ್ತಾಳೆ. ಇಬ್ಬರು ಸೊಸೆಯಂದಿರಿಗೆ ಸೂಚನೆ ಮಾಡಿದಾಗ ಸಂತಾನ ಕೊಡುವುದಕ್ಕಾಗಿ ಉತ್ತಮವಾದ ಒಂದು ಕೊಠಡಿ ಸಿದ್ಧವಾಗಿದೆ. ಅದರಲ್ಲಿ ವ್ಯಾಸರು ಮೊಟ್ಟ ಮೊದಲು ಅವರು ಅಲ್ಲಿರುವಂತಹ ವ್ಯಾಸರು ಇರುವ ಕೊಠಡಿಯಲ್ಲಿ ತನ್ನ ಸತ್ಯವತಿ ದೇವಿ ತನ್ನ ಮೊದಲನೇ ಸೊಸೆಯಾಗಿರತಕ್ಕಂತಹ ಅಂಬಾಲಿಕೆಯನ್ನ ಅಂಬಿಕೆಯನ್ನ ಕೊಟ್ಟು ಕಳಿಸ್ತಾಳೆ. ಕೊಟ್ಟು ಕಳಿಸಿದಾಗ ವಿಶೇಷವಾಗಿರುವಂತಹ ಅವಳು ಪ್ರವೇಶವನ್ನ ಮಾಡುವ ಸಂದರ್ಭದಲ್ಲಿ ಏನೇ ವೇದವ್ಯಾಸ ದೇವರು ಕುದ್ರೂಣಿ ಚಾಸ್ಯ ಶುಷ್ಮೂಣಿ ದೃಷ್ಟ್ವಾ ದೇವಿ ನಮೀಲಯತ್. ವೇದವ್ಯಾಸ ದೇವರ ಅತ್ಯದ್ಭುತವಾಗಿರತಕ್ಕಂತಹ ಅತೀ ಉಗ್ರವಾದ ಕಪಿಲವರ್ಣದ ಜಟೆಯನ್ನ ಅದು ಉರಿತಾ ಇದೆ. ಅಂದ್ರೆ ಅತ್ಯಂತ ಪ್ರಕಾಶಮಾನವಾಗಿರತಕ್ಕಂತಹ ಕೆಂಪು ಮೀಸೆಯನ್ನ, ವ್ಯಾಸರಿಗೆ ಕೆಂಪು ಮೀಸೆ ಇತ್ತಂತೆ, ಅಂತಹ ಕೆಂಪು ಮೀಸೆಯನ್ನ ಅದನ್ನ ನೋಡಿದ್ದಾಳೆ. ಅವಳ ಜಟೆಯನ್ನು ಧರಿಸಿದ್ದಾರೆ. ಅತ್ಯಂತ ದುರ್ಜಟೆಯಾಗಿರತಕ್ಕಂತಹ, ಅತ್ಯಂತ ಅವರ ದೇಹದಿಂದಾಗಿ ಸಹನೆ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಗಂಧ ಬರ್ತಾ ಇದೆ. ಇದನ್ನೆಲ್ಲ ನೋಡಿ ಅವಳು ಚಿಂತಾಕ್ರಾಂತಳಾಗಿ ಭಯಭೀತಳಾಗಿ ಅವಳೇನು ಮಾಡಿದಳು ಅಂತಂದ್ರೆ, ದೇವಿ ನ್ಯಮೀಲಯತ, ಆ ಉಗ್ರ ರೂಪ, ವ್ಯಾಸರ ಉಗ್ರ ರೂಪವನ್ನು ನೋಡ್ಲಿಕ್ಕಾಗ್ಲಿಲ್ಲ. ನೋಡ್ಲಿಕ್ಕಾಗದೇನೆ ಕಣ್ಣನ್ನ ಮುಚ್ಚಿಬಿಡ್ತಾಳೆ. ಕಣ್ಣನ್ನ ಮುಚ್ಚಿಬಿಟ್ಟಾಗ ತಾಯಿಗೆ ವಿಶೇಷವಾಗಿ ಅವರಿಗೆ ಸಂತಾನ ಬೀಜವನ್ನು ಕೊಡುವ ದಾನ ಮಾಡಿದ್ದಾಯ್ತು. ತದನಂತರದಲ್ಲಿ ವ್ಯಾಸರು ನನ್ನ ಕೆಲಸ ಮುಗಿತು ಅಂತ ಆಚೆ ಬಂದಾಗ, ಏನು ಎಲ್ಲ ಸಂತಾನ ಬೀಜವನ್ನು ನನ್ನ ಸೊಸೆಯ ಉದರದಲ್ಲಿ ಬಿತ್ತಿದ್ದೀರಾ ಅಂತ ವ್ಯಾಸರಿಗೆ ಸತ್ಯವತಿ ದೇವಿ ಪ್ರಶ್ನಿಸಿದಾಗ ಹೇಳ್ತಾರೆ, ಆಯ್ತು ನಾನು ಅತ್ಯಂತ ಗುಣವಂತನಾಗಿರತಕ್ಕಂತಹ ರಾಜಕುಮಾರ ಜನಿಸುವವನು ಅಂತ ಸತ್ಯವತಿ ದೇವಿಗೆ ವ್ಯಾಸರು ಹೇಳ್ತಾರೆ. ಅಷ್ಟೇ ಅಲ್ಲ, ಮತ್ತಿನ್ನೇನಾದ್ರೂ ವಿಶೇಷ ಇದೆಯಾ? ಆ ಹುಟ್ಟುವ ಮಗನಲ್ಲಿ ನಿಮ್ಮಿಂದ ಅವನು ಹುಟ್ಟುತ್ತಾ ಇದ್ದಾನೆ ಅಂತಂದ್ಮೇಲೆ ಏನಾದ್ರೂ ಒಂದು ವಿಶೇಷತೆ ಇರಬೇಕಲ್ಲ, ಏನ್ ವಿಶೇಷತೆ ಇದೆ ಹೇಳ್ತಾರೆ. ನಾಗಾಯುತ ಸಮಪ್ರಾಣ ವಿದ್ವಾನ ರಾಜರ್ಷಿ ಸತ್ತಮಃ ಮಹಾಭಾಗ ಮಹಾವೀರ್ಯೋ ಮಹಾಬುದ್ಧಿರ್ ಭವಿಷ್ಯತಿ. ವ್ಯಾಸರು ಆ ಹುಟ್ಟುವ ಮಗುವಿನ ಪರಿಚಯವನ್ನು ಮಾಡಿಕೊಡ್ತಾರೆ. 10,000 ಆನೆಗಳ ಬಲ ಇರುವಂಥವನಂತೆ ಅವನು. 10,000 ಆನೆಗಳು ಬಲವನ್ನು ಹೊಂದಿರತಕ್ಕಂಥವನು, ಮಹಾಬಲಿಷ್ಠನಾಗಿರತಕ್ಕಂಥವನು, ಮಹಾನುಭಾವನಾಗ್ತಾನೆ, ಮಹಾ ಚಕ್ರವರ್ತಿ ಆಗ್ತಾನೆ, ಬುದ್ಧಿವಂತನು, ವಿದ್ವಾಂಸನಾಗಿರತಕ್ಕಂಥವನು, ರಾಜಶ್ರೇಷ್ಠನಾಗಿ ಹುಡುತ್ತಾನೆ ಅವನು. ಅವನಿಗೆ ಒಬ್ಬರಲ್ಲ ಇಬ್ಬರಲ್ಲ, ವಿಶೇಷವಾಗಿ ಶತಂ ಪುತ್ರ ಭವಿಷ್ಯಂತಿ ಮಹಾಬಲಾಹ, ಅವನಿಗೆ 100 ಜನ ಮಕ್ಕಳು ಹುಟ್ಟಿ ಬರ್ತಾರೆ. ಅಂತಹ ಸಂತಾನ ಭಾಗ್ಯವನ್ನು ಪಡೆದುಕೊಂಡಿರ್ತಕ್ಕಂತಹ. ಆದರೆ ಹೇಳ್ತಾರೆ, ಕಿಂತು ಮಾತುಹು ಸ ವೈಗುಣ್ಯ ಅಂಧಯೇವ ಭವಿಷ್ಯತಿ. ತಾಯಿ ನನ್ನ ಆ ಒಂದು ಉಗ್ರವಾದ ರೂಪವನ್ನು ನೋಡಿ ಸಹನೆ ಮಾಡ್ಲಿಕ್ಕಾಗದೆ ಎವೆ ಇಕ್ಕದೆ ನೋಡ್ಲಿಕ್ಕಾಗ್ಲಿಲ್ಲ.
ಎವೆ ಇಕ್ಕದೆ ನನ್ನನ್ನ ನೇರ ದೃಷ್ಟಿಯಿಂದ ನೋಡದೇನೆ ಕಣ್ಣು ಮುಚ್ಚಿದ್ದಕ್ಕಾಗಿ, ಆ ಕಣ್ಣು ಮುಚ್ಚಿದ ದೋಷದಿಂದಾಗಿ ಆ ಹುಟ್ಟುವ ಮಗು ಅಂಧ ಏವ ಭವಿಷ್ಯತಿ, ಅಂಧನಾಗಿ ಹುಟ್ಟುತ್ತಾನೆ, ಕುರುಡನಾಗಿ ಹುಟ್ಟುತ್ತಾನೆ, ಕುರುಡನಾಗಿ ಹುಟ್ಟುತ್ತಾನಂತೆ. ಇದನ್ನು ವ್ಯಾಸರು ಹೇಳಿದ ಕ್ಷಣಕ್ಕೆ ಆ ಸತ್ಯವತಿ ದೇವಿ ತಾಯಿ ಮಾತನಾಡ್ತಾಳೆ. ನಿಶಮ್ಯ ವಚನಂ ತಸ್ಯ ಏನು ಅಲಬ್ಧ ಲಾಭ ಪುತ್ರೋಜಂ ಯದಂಧೋ ಯೈವ ಭವಿಷ್ಯತಿ. ಕುರುಡು ಹುಟ್ಟಿದ ಮಗು ಕುರುಡನಾಗಿದ್ರೆ ಇದ್ದ ಮಗುವು ಕೂಡ ಇಲ್ಲದೆ ಇದ್ದಂತೆ ಸರಿ, ಇಲ್ಲದೆ ಇದ್ದಂತೆ ಸರಿ. ಅಂಧನಾದರೆ ಆ ಮಗನನ್ನು ಪಡೆದು ಕೂಡ ಯೋಗ್ಯವಾಗಿರತಕ್ಕಂಥದ್ದಲ್ಲ. ಆದ್ದರಿಂದಾಗಿ ನಮ್ಮ ಇನ್ನೊಬ್ಬ ಸೊಸೆ ಇದ್ದಾಳೆ, ಅವಳ ಎರಡನೇ ಸೊಸೆಯಲ್ಲಿ ನೀವು ಇನ್ನೂ ಒಂದು ಅಂಬಾಲಿಕಾ ಇದ್ದಾಳೆ, ಅಂಬಿಕೆಯಲ್ಲಿ ಇದನ್ನು ಕೊಟ್ರಿ, ಅಂಬಾಲಿಕೆಯಲ್ಲಿ ಮತ್ತೊಂದು ಸಂತಾನವನ್ನ ನೀವು ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಸತ್ಯವತಿ ದೇವಿ. ಆಗಲಿ ಆಗಲಿ, ಮೊದಲಿಗೆ ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಇತ್ತೋ ಅದೇ ವ್ಯವಸ್ಥೆಯನ್ನ ಮಾಡಿ ಅವಳನ್ನ ಉಗ್ರ ರೂಪವನ್ನ ನೋಡು, ಸಹನೆ ಮಾಡು ಅಂತ ಸತ್ಯವತಿ ದೇವಿ ಎರಡನೇ ಸೊಸೆಗೆ ಅಂಬಾಲಿಕೆಗೆ ಕರೆದು ಹೇಳ್ತಾಳೆ. ಅಂಬಿಕೆ ಆ ಉಗ್ರ ರೂಪವನ್ನು ನೋಡ್ಲಿಕ್ಕಾಗದೇನೆ ಅವಳು ಕಣ್ಣನ್ನು ಮುಚ್ಚಿಬಿಟ್ಲು. ಕಣ್ಣನ್ನು ಮುಚ್ಚಿದ್ದಕ್ಕಾಗಿ ಅದೇ ಪುಟ್ಟ ದೋಷದಿಂದಾಗಿ ದೊಡ್ಡ ಅಂಗವನ್ನೇ ಕಳೆದುಕೊಂಡು ಮಗು ಹುಟ್ಟುತ್ತಾ ಇದ್ದಾನೆ. ಆ ಹುಟ್ಟುವ ಮಗುವಿಗೆ ಕಣ್ಣೇ ಇಲ್ಲ, ಅಂಧನಾಗಿ ಕುರುಡನಾಗಿ ಹುಟ್ಟುತ್ತಾನೆ ಅಂತನ್ನುವ ಸನ್ನಿವೇಶವನ್ನ ಆ ಪ್ರಸಂಗದಲ್ಲಿ ಅವ ತಾಯಿ ಮಾಡಿದ ತಪ್ಪಿನಿಂದಾಗಿ ಮಗು ಅನುಭವಿಸುವ ದೋಷವನ್ನ ಅಂಬಾಲಿಕೆಗೆ ಹೇಳುತ್ತಾಳೆ. ನೀ ಆ ತಪ್ಪು ಮಾಡಬೇಡ ಅಂತ ಹೇಳಿ ಕಳಿಸ್ತಾಳೆ. ಹೇಳಿ ಕಳಿಸಿ ಆದ ಮೇಲೆ ವ್ಯಾಸರು ಇರುವಂತಹ ಸನ್ನಿವೇಶ, ಆ ಸನ್ನಿಧಾನಕ್ಕೆ ಅಲ್ಲಿ ಬರ್ತಾ ಇದ್ದಾರೆ. ಅವಳು ಕೂಡ ಬಂದಳು. ಬಂದ ಕ್ಷಣದಲ್ಲಿ ಶುಭಳಾಗಿರತಕ್ಕಂಥವಳು. ಸಾತು ರೂಪಂ ಗಂಧಂ ಚ ಮಹರ್ಷೇ ಪ್ರತಿಪಕ್ಷಿತ ನಾಕರೋತು ವಚನಂ ದೇವ್ಯಾಹ ಭೂಯಾತ್ ಸುರ ಉಪೋತಮಾಹ. ದೇವಕನ್ಯೆಯಂತಹ ಬಹಳ ಸುಂದರಳಾಗಿರತಕ್ಕಂಥವಳು ಮಹರ್ಷಿಗಳ ರೂಪವನ್ನ ಗಂಧವನ್ನ ನೆನೆದುಕೊಂಡ್ಲು, ಭಯವನ್ನು ಕೊಟ್ಲು. ಅತ್ತೆ ಹೇಳಿದದ್ದನ್ನ ನಡೆಸ್ಲಿಲ್ಲ, ಕಣ್ಣನ್ನ ಮುಚ್ಚಬೇಡ ಅಂತಂತ ಹೇಳಿದ್ಲು. ಆದ್ರೆ ಏನ್ ಮಾಡ್ಬೇಕಾಗಿತ್ತು, ಅವಳು ಕಣ್ಣನ್ನ ಅವರು ಬಿಳುಪನ್ನಾಗಿ ಮಾಡಿದ್ಲು, ಬಿಳಿಯಾದ ಕಣ್ಣನ್ನ. ಯಾಕಂದ್ರೆ ದೃಷ್ಟಿ ಆ ಕಪ್ಪು ಇರುವ ಅಲ್ಲಿಂದ ದೃಷ್ಟಿ ನೋಡ್ಲಿಕ್ಕೆ ಬರುತ್ತೆ, ಅಲ್ಲಿಂದ ದೃಷ್ಟಿಯಿಂದ ಆ ಉಗ್ರ ರೂಪವನ್ನು ನೋಡ್ಲಿಕ್ಕೆ ಸಹನ ಮಾಡ್ಲಿಕ್ಕಾಗ್ಲಿಲ್ಲ. ಆಗದೆ ಇರುವಂತಹ ಪ್ರಸಂಗದಿಂದ ಆ ಗುಡ್ಡಿಯನ್ನ ಮೇಲೆ ಮಾಡ್ತಾಳೆ. ಆ ಬಿಳಿಯಾದ ಸಂಪೂರ್ಣ ಕಣ್ಣನ್ನ ಬಿಳಿಯನ್ನಾಗಿ ಮಾಡಿಬಿಡ್ತಾಳೆ. ಬಿಳಿಯನ್ನಾಗಿ ಮಾಡಿದಾಗ ಆ ಸಂದರ್ಭದಲ್ಲಿ ಸಂತಾನ ಬೀಜವನ್ನು ಬಿತ್ತುತ್ತಾರೆ ವ್ಯಾಸರು. ಬೀಜವನ್ನು ಬಿತ್ತಿ ಮತ್ತೆ ಅವಳಿಗೂ ಸಂತಾನವನ್ನು ಕೊಟ್ಟೆ ಅಂತ ವ್ಯಾಸರೇ ಹೇಳಿದಾಗ ಸತ್ಯವತಿ ದೇವಿಗೆ ಇವನು ಎಂಥವನು ಹುಟ್ಟುತ್ತಾನೆ ಅಂತನ್ನೋದನ್ನ ಕೇಳಿದಾಗ ಹೇಳ್ತಾ ಇದ್ದಾರೆ ವೇದವ್ಯಾಸ ದೇವರು, ಧರ್ಮಶಾಸ್ತ್ರಾರ್ಥ ತತ್ವವಿತ.
ಧರ್ಮಶಾಸ್ತ್ರಾರ್ಥ ತತ್ವವಿತ್, ವಿಶೇಷವಾಗಿರತಕ್ಕಂತಹ ಧರ್ಮಶಾಸ್ತ್ರವನ್ನ ಚೆನ್ನಾಗಿ ಅರಿತುಕೊಂಡಿರತಕ್ಕಂತಹ ಮಹಾವ್ಯಕ್ತಿ. ಆ ಮಹಾವ್ಯಕ್ತಿ ಏನಿದ್ದಾನೋ ಅವನು ಇಲ್ಲಿ ಹುಟ್ಟಿ ಬರ್ತಾನೆ ಅಂತನ್ನೋದನ್ನ ತಿಳಿಸಿಕೊಟ್ರು. ಅಷ್ಟೇ ಅಲ್ಲರಿ, ಮತ್ತು ವಿಶೇಷವಾಗಿ ಋತುಕಾಲಂಚ ವಿಜ್ಞಾನ ದೇವಾಹ ಸಂದದೀರ್ಷುಹು, ವಿಶೇಷವಾಗಿರತಕ್ಕಂತಹ ಹೇಳ್ತಾರೆ. ಅವನು ಮಹಾಬಲಿಷ್ಠನಾಗ್ತಾನೆ, ಮಹಾಗುಣವಂತನಾಗ್ತಾನೆ, ಮಹಾವಿದ್ಯಾವಂತನಾಗ್ತಾನೆ, ಒಳ್ಳೆ ರಾಜನಾಗುವಂತಹ ಯೋಗ ಇದೆ, ಅವನಿಗೂ ಸಂತಾನ ಭಾಗ್ಯ ಇದೆ. ಆದರೆ ಅವನು ಪಾಂಡು ರೋಗದಿಂದ ಕೂಡಿದ ವ್ಯಕ್ತಿಯಾಗ್ತಾನೆ, ಪಾಂಡು ರೋಗದಿಂದ ಕೂಡಿದ ವ್ಯಕ್ತಿಯಾಗ್ತಾನೆ. ಯಾಕೆ, ಅದು ಯಾಕೆ ಅಂತ ಕೇಳಿದಾಗ ಹೇಳ್ತಾರೆ ವ್ಯಾಸರು, ಹೇಳ್ತಾರೆ, ಆ ಅಂಬಾಲಿಕೆ ಏನ್ ಮಾಡಿದ್ಲು ಅಂತಂದ್ರೆ ನನ್ನನ್ನು ನೇರ ದೃಷ್ಟಿಯಿಂದ ನೋಡ್ಲಿಲ್ಲ, ನೇರ ದೃಷ್ಟಿಯಿಂದ ಕಾಣ್ಲಿಲ್ಲ, ನನ್ನನ್ನ ನೇರ ದೃಷ್ಟಿಯಿಂದ ನೋಡದೇನೆ ನನ್ನ ಬಿಳಿ ಕಣ್ಣು ಮಾಡಿದ್ದಕ್ಕಾಗಿ ಆ ಒಂದು ಪ್ರಭಾವದಿಂದ ಪಾಂಡುರೋಗದವನಾಗಿ ಹುಟ್ಟುತ್ತಾನೆ. ಮತ್ತೆ ದುಃಖಿತಳಾಗ್ತಾಳೆ. ಏನಾದ್ರೂ ಮಾಡಿ ಉತ್ತಮೋತ್ತಮವಾದ ಸಂತಾನವನ್ನು ಕೊಡ್ಲೇಬೇಕು ಅಂತ ಹಠ ತೊಟ್ಟು ನಿಂತಾಗ, ಇಲ್ಲ, ಅಂಬಿಕೆಯಲ್ಲಿ ಮೊದಲನೇದವಳು ಇನ್ನೊಂದು ಉತ್ತಮವಾದ ಸಂತಾನವನ್ನು ಏನಾದ್ರೂ ಮಾಡಿದ ಕರುಣೆ ಮಾಡಿ ಕೊಡಬೇಕು ಅಂತ ಕೇಳ್ತಾಳೆ. ಕೇಳಿದಾಗ ವಿಶೇಷವಾಗಿ ವೇದವ್ಯಾಸ ದೇವರು ಅದಕ್ಕೂ ಕೂಡ ಒಪ್ಪಿಕೊಂಡು ಮೊದಲನೇ ಸೊಸೆಗೆ ಅಂಬಿಕೆಗೆ ಹೇಳ್ತಾಳೆ, ಇನ್ನೊಂದು ಸಂತಾನವನ್ನು ಪಡಿಯಮ್ಮ, ನೀನು ಆಗಲೇ ಕಣ್ಣು ಮುಚ್ಚಿದ್ದಿ, ಕುರುಡನಾದ ಮಗ ಹುಟ್ಟುತ್ತಾನೆ, ಈಗ ಹಾಗೆ ಮಾಡಬೇಡ ಅಂತ ಹೇಳಿದ್ರು. ಮೊದಲನೇ ವಿಕೃತವಾದ ಉಗ್ರವಾದ ರೂಪವನ್ನು ಕಂಡ ಅಂಬಿಕೆ ಭಯಪಟ್ಟಿದ್ದಾಳೆ. ಅವಳು ಅತ್ಯಂತ ವಿಹ್ವಲರಾಗಿದ್ದಾಳೆ. ನನ್ನ ಕೈಲಿಂದ ಆಗೋದಿಲ್ಲ ಅಂತನ್ನುವಂತಹ ಮನೋಭಾವನೆಗೆ ತಲುಪಿದ್ದಾಳೆ ಅವಳು. ಆ ಕಾರಣಕ್ಕಾಗಿ ಅವಳು ಏನ್ ಮಾಡ್ತಾಳೆ, ನಾನು ಆ ಉಗ್ರವಾದ ರೂಪವನ್ನ ನೋಡ್ಲಿಕ್ಕೆ ಹೋಗೋದಿಲ್ಲ, ನನಗೆ ಬೇಡ ಅಂತ ಭಯಪಟ್ಟು ಏನು ಮಾಡ್ತಾಳಂದ್ರೆ ತನ್ನ ದಾಸಿಯನ್ನ ಕಳಿಸ್ತಾಳೆ. ನೀನು ಹೋಗು, ವ್ಯಾಸರನ್ನ ನೋಡು, ವ್ಯಾಸರಿಂದ ಸಂತಾನವನ್ನ ಪಡಿ ಅಂತ ಹೇಳಿ ಕಳಿಸ್ತಾಳೆ. ಸಂತಾನವನ್ನ ಪಡಿ ಇಂತಿಷ್ಟು ಕಳಿಸಿದ ಮೇಲೆ ದಾಸಿ ಹೋಗ್ತಾಳೆ. ದಾಸಿ ಹೋದ ಕ್ಷಣದಲ್ಲಿ ಏನೇ ವಿಶೇಷವಾಗಿ ಅಲ್ಲಿ ನಡೆದಿರುವಂತಹ ಸಂಗತಿ ಮಹಾಭಾರತ ಬಹಳ ಸುಂದರವಾಗಿ ವರ್ಣನೆ ಮಾಡುತ್ತದೆ. ದಾಸಿ ಋಷಿ ಮನುಪ್ರಾಪ್ಯ ಪ್ರತ್ಯುತ್ಥಾನಾಭಿವಂದ್ಯ ಚ ಸಂವಿಶೇಷ್ಯ ಅನುಜ್ಞಾಸ್ಯ ಸತ್ಯಜೋಚ ಉಪಚಚಾರಸ. ಅಂದ್ರೆ ಯಾವ ಕ್ರಮ ಅಂದ್ರೆ, ಅವಳು ದಾಸಿ ಮೊದಲು ಇದ್ಲು, ಆಮೇಲೆ ವ್ಯಾಸರು ಆ ಕೊಠಡಿಯಲ್ಲಿ ಪ್ರವೇಶವನ್ನು ಮಾಡಿದರು. ಅಂಬಿಕೆ ಅಂಬಾಲಿಕೆ ಇರುವಾಗಲೂ ಮೊದಲು ಅವರಿದ್ರು, ಆಮೇಲೆ ಆ ಕೊಠಡಿಯಲ್ಲಿ ಪ್ರವೇಶವನ್ನು ಮಾಡಿದರು. ಉಗ್ರ ರೂಪ ಪ್ರವೇಶ ಮಾಡಿದ ಮೇಲೆ ಉಗ್ರ ರೂಪವನ್ನು ತಾಳಿದ ಆ ಉಗ್ರ ರೂಪವನ್ನು ನೋಡ್ಲಿಕ್ಕೆ ಸಹನೆ ಮಾಡ್ಲಿಕ್ಕೆ ಆಗದೇನೆ ಒಬ್ಬಳು ಕಣ್ಣು ಮುಚ್ಚಿದ್ಲು, ಇನ್ನೊಬ್ಬ ಬೆಳ್ಳುಗಣ್ಣು ಮಾಡಿದ್ಲು. ಆದ್ದರಿಂದಾಗಿ ಪಾಂಡುರೋಗಗ್ರಸ್ತನಾದ ಮಗನು ಹುಟ್ಟಿದ, ಇನ್ನೊಬ್ಬ ಕುರುಡ ಮಗನು ಹುಟ್ಟಿದ. ಆ ಅಂಬಿಕೆ ಆ ಸಹನೆ ಮಾಡ್ಲಿಕ್ಕಾಗದೆ ಇದ್ದಕ್ಕೆ ದಾಸಿಯನ್ನ ತಾನು ಕೂಡಬೇಕಾದ ಸ್ಥಳದಲ್ಲಿ ತನ್ನ ದಾಸಿಯನ್ನು ಕೂಡಿಸ್ತಾಳೆ. ತನ್ನ ದಾಸಿಯನ್ನ ಕೂಡಿಸಿ ಆ ಸಂತಾನವನ್ನು ಪಡಿ ಅಂತ ಹೇಳಿದಾಗ ಯಾವಾಗ ವ್ಯಾಸರು ಬಂದರೋ, ವ್ಯಾಸರು ಬಂದ ತಕ್ಷಣಕ್ಕೆ ಎದ್ದು ನಿಲ್ತಾಳೆ ದಾಸಿ, ಎದ್ದು ನಿಲ್ತಾಳೆ. ಪ್ರತ್ಯುತ್ಥಾನ ಅಭಿವಾದ್ಯ ಚ, ವ್ಯಾಸರನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಮಾಡ್ತಾಳೆ, ನಮಸ್ಕಾರವನ್ನು ಮಾಡ್ತಾಳೆ. ವಿಶೇಷವಾಗಿ ಆ ವೇದವ್ಯಾಸ ದೇವರಿಗೆ ಅತ್ಯಂತ ಭಕ್ತಿಪೂರ್ವಕವಾಗಿ ಅವರನ್ನು ಆದರ ಗೌರವ ಮಾಡ್ತಾಳೆ. ಆದರ ಗೌರವವನ್ನು ಮಾಡಿ ವ್ಯಾಸರಿಂದ ಅತ್ಯದ್ಭುತವಾಗಿರತಕ್ಕಂತಹ ಉಗ್ರರೂಪವನ್ನು ಕಂಡರೂ ಕೂಡ ಆ ಭಕ್ತಿ ಇದ್ದದ್ದಕ್ಕಾಗಿ ಅವಳಿಗೆ ವ್ಯಾಸರು ಶಾಂತ ರೂಪದಂತೆ ಕಾಣುತ್ತಾರೆ. ನೋಡಿದಳು, ಭೋಗಿಸಿದಳು, ಅದನ್ನ ಕಣ್ಣು ಮುಚ್ಚಲಿಲ್ಲ, ಏನು ವಿಕಾರ ಮಾಡಲಿಲ್ಲ, ಅದನ್ನ ಸಂತಾನ ಬೀಜವನ್ನು ಪಡೆದುಕೊಂಡು ಬಂದರು. ತದನಂತರದಲ್ಲಿ ಆಗ ಇದೇ ಸತ್ಯವತಿ ಕೇಳ್ತಾಳೆ, ಏನು ಸಂತಾನ ಅವಳಿಗೇನು, ಅವಳಿಗಿನ್ನೂ ಕೂಡ ದಾಸಿ ಹೋದದ್ದು ಗೊತ್ತಿಲ್ಲ. ಹೊರಗೆ ಬಂದ್ಮೇಲೆ ಕೇಳ್ತಾಳೆ, ಎಂತಹ ಸಂತಾನ ಆಗಬಹುದು ಹೇಳ್ತಾಳೆ. ವಿಶೇಷವಾಗಿ ಅತ್ಯಂತ ಧರ್ಮಾತ್ಮನಾಗಿರತಕ್ಕಂತಹ ಅತೀ ಯೋಗ್ಯನಾಗಿರತಕ್ಕಂತಹ ಒಬ್ಬ ಮಗ ಸಂತಾನನಾಗ್ತಾನೆ ಅಂತನ್ನೋದನ್ನು ಹೇಳಿದ್ರು. ಅದನ್ನೇ ಹೇಳುತ್ತೆ, ಜಜ್ಞೇಸ ವಿದುರೋ ನಾಮ ಕೃಷ್ಣದ್ವೈಪಾಯನಾತ್ಮಜ ಧಾತೃರಾಷ್ಟ್ರಸ್ಯ ಭರ್ತಾಚ ಪಾಂಡೋಶ್ಚ ಪೃಥಿವೀಪತೇಹೇ. ವ್ಯಾಸರಿಂದ ಹುಟ್ಟಿರತಕ್ಕಂತಹ ಈ ಮಹಾ ಮೂರು ಜನ ಮಕ್ಕಳು ವಿದುರ, ಧೃತರಾಷ್ಟ್ರ ಮತ್ತು ಪಾಂಡು ಅಥವಾ ಪಾಂಡುರಾಜ ಅಂತ ಹೇಳಿ. ಆ ವಿದುರ ಯಾರು? ಮಹಾಭಾರತ ಪರಿಚಯವನ್ನು ಮಾಡಿಸಿಕೊಡುತ್ತೆ. ಧರ್ಮೋ ವಿದುರ ರೂಪೇಣ ಶಾಪಾತ್ತಸ್ಯ ಮಹಾತ್ಮನಃ ಮಾಂಡವಸ್ಯಾರ್ಥ ತತ್ವಜ್ಞಃ ಕಾಮ ಕ್ರೋಧ ವಿವರ್ಜಿತಃ. ಯಮಧರ್ಮರಾಜರು ವಿದುರರು ಇವರು ಸಾಮಾನ್ಯರಲ್ಲ, ಮಹಾ ದೊಡ್ಡ ದೇವತೆ, ಸಾಕ್ಷಾತ್ ಯಮಧರ್ಮರಾಜರವರು. ಮಾಂಡವ್ಯ ಋಷಿಗಳ ಶಾಪದಿಂದಾಗಿ ಅರ್ಥತತ್ವವನ್ನು ತಿಳಿದುಕೊಂಡು, ಭಾರೀ ಶಾಸ್ತ್ರವನ್ನ ತಿಳಿದುಕೊಂಡು, ಕಾಮವನ್ನ ಗೆದ್ದು, ಸಿಟ್ಟನ್ನ ಗೆದ್ದು ಅವರು ವಿದುರ ರೂಪದಿಂದ ಈ ವ್ಯಾಸರ ದೃಷ್ಟಿಯಿಂದಾಗಿ ವಿಶೇಷವಾಗಿ ಅವತಾರವನ್ನು ಮಾಡ್ತಾ ಇದ್ದಾರೆ. ಈ ಮೂರು ಕುಮಾರರು ಕೂಡ ಜನಿಸಿದ ಮೇಲೆ ಕುರು ವಿಶೇಷವಾಗಿರತಕ್ಕಂತಹ ಕುರುಭೂಮಿ ಏನಿತ್ತು ಅತ್ಯಂತ ಆ ಕುರುಕ್ಷೇತ್ರ ಸಂತೋಷದಿಂದ ಉಳಿತು, ಕ್ಷೇಮ ಆಯಿತು, ಅಭಿವೃದ್ಧಿ ಆಗ್ತಾ ಆಗ್ತಾ ಹೋಗ್ತಾ ಇದೆ. ಅವರು ಧರ್ಮದ ವೃಣದಿಂದ ಮುಕ್ತರಾಗಿ ಪುನಃ ತಾಯಿಯ ಸಮೀಪಕ್ಕೆ ಹೋಗಿ ಎಲ್ಲವನ್ನು ವಿಸ್ತಾರವಾಗಿ ತಿಳಿಸಿ, ಅಲ್ಲಿ ವಿಶೇಷವಾಗಿ ವೇದವ್ಯಾಸ ದೇವರು ತಾಯಿ ಹತ್ತಿರಕ್ಕೆ ಹೋಗ್ತಾರೆ. ತಾಯಿ ಹತ್ತಿರ ಹೋಗಿ ಏನೇನಾಯ್ತು ಎಲ್ಲವನ್ನೂ ಹೇಳ್ತಾರೆ. ಇಂಥವರು ಇಂಥವ್ರು ಹೀಗೆ ಹುಟ್ಟುತ್ತಾರೆ ಅಂತ ಅನ್ನೋದನ್ನು ತಿಳಿಸಿದ್ರು. ತಿಳಿಸಿ ತಕ್ಷಣದಲ್ಲಿ ಅಲ್ಲಿಂದ ಅದೃಶ್ಯರಾಗಿ ಹೋಗ್ತಾರೆ. ಅದೃಶ್ಯರಾಗಿ ಹೋಗಿ ಆದ ಮೇಲೆ ವಿದುರರ ಈ ಮಾಂಡವ್ಯರ ಶಾಪವನ್ನ ಮಹಾಭಾರತ ಏನ್ ಹೇಳುತ್ತೆ ಅಂತನ್ನೋದನ್ನ ನಂತರದಲ್ಲಿ ಚಿಂತನೆ ಮಾಡೋಣ. ಅದಕ್ಕಿಂತಲೂ ಕೂಡ ವಿಶೇಷವಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಈ ಕಥಾಭಾಗವನ್ನ, ಈ ಪುಟ್ಟದಾದ ಕಥಾಭಾಗವನ್ನ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಯಾವ ನಿಟ್ಟಿನಲ್ಲಿ ನಮಗೆ ಕಥೆಯನ್ನ ಹೇಗೆ ನಿರ್ಣಯವನ್ನು ಮಾಡಿಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಅದನ್ನು ತಿಳಿಸಿಕೊಟ್ಟಿದ್ದಾರೆ ಅಂತನ್ನುವಂತಹ ಸನ್ನಿವೇಶವನ್ನ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡೋಣ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಈ ಮಹಾಭಾರತದ ಇನ್ನು ಮುಂದೆ ಪ್ರಾಯಃ ಶ್ರೀಮದಾಚಾರ್ಯರು ಮಹಾಭಾರತದಲ್ಲಿ ಬರತಕ್ಕಂತಹ ಎಲ್ಲ ಕಥೆಗಳನ್ನು ಕೂಡ ತಾವು ಸಂಗ್ರಹವನ್ನ ಮಾಡಿ ಎಲ್ಲಿ ಯಾವ ಅಂಶವನ್ನ ಯಥಾರ್ಥವಾಗಿ ಹೇಗೆ ತಿಳಿಯಬೇಕೋ ಅದರ ಬಗ್ಗೆ ಅತ್ಯಂತ ರೋಚಕವಾಗಿ ತಿಳಿಸಿಕೊಟ್ಟಿದ್ದಾರೆ. 11ನೇ ಅಧ್ಯಾಯದಲ್ಲಿ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾ ಇರಬೇಕಾದಾಗ ಸತ್ಯವತೀ ದೇವಿ ವಿಶೇಷವಾಗಿ ಆಗಲಿ ಅಂತ ಒಪ್ಪಿಕೊಂಡಾಗ ವೇದವ್ಯಾಸ ದೇವರು ಅಂಬಿಕೆಯ ಬಳಿಗೆ ಬರ್ತಾರೆ. ಬಂದಾಗ ಅವಳು ಭಯಗ್ರಸ್ತಳಾಗಿ ಕಣ್ಣು ಮುಚ್ಚಿದಾಗ ಅವಳಲ್ಲಿ ಒಬ್ಬ ಗಂಧರ್ವ, ಯಾವ ಗಂಧರ್ವ? ಧೃತರಾಷ್ಟ್ರ ಎನ್ನುವ ಗಂಧರ್ವನೇ. ಆ ಧೃತರಾಷ್ಟ್ರ ಎನ್ನುವ ಗಂಧರ್ವನೇ ಅವನೇ ರಾಜನಾಗಿ ಹುಟ್ಟುತ್ತಾನೆ. ಅವನೇ ಧೃತರಾಷ್ಟ್ರ. ಧೃತರಾಷ್ಟ್ರ ಎನ್ನುವ ಗಂಧರ್ವನೇ ಧೃತರಾಷ್ಟ್ರನಾಗಿ ಹುಟ್ಟಿ ಬಿಡ್ತಾನೆ, ಇಲ್ಲಂತ ಅನ್ನೋದಿಲ್ಲ. ಪವನಾವೇಶಯುಕ್ತ, ಕೇವಲ ಧೃತರಾಷ್ಟ್ರನಷ್ಟೇ ಅಲ್ಲ, ವಿಶೇಷವಾಗಿ ಅಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ, ಅವರಲ್ಲಿ ಮುಖ್ಯ ಪ್ರಾಣದೇವರ ವಿಶಿಷ್ಟವಾದ ಒಂದು ಆವೇಶ ಇತ್ತಂತೆ. ಆವೇಶ ಇತ್ತು, ಆವೇಶವನ್ನು ಹೇಳ್ತಾ ಇದ್ದಾರೆ. ಅಂಶ ಬೇರೆ, ಆವೇಶ ಬೇರೆ, ಎರಡೂ ಒಂದೇ ಅಲ್ಲ. ಅಂಶ ಜೀವನ ಜೊತೆಗೆ ಜೀವನ ಒಟ್ಟಿಗೆ ಸದಾ ಕಾಲ ಇರುವಂತಹದ್ದೇ ಅಂಶ. ಆವೇಶ ಅಂತ ಯಾವುದಕ್ಕೆ ಚಿಂತನೆ ಮಾಡಬೇಕು? ಅದು ಬಂದು ಹೋಗುವುದು ಏನಿದೆ ನೋಡಿ, ಅಂದ್ರೆ ಆ ಆವೇಶ ಇರುವುದರಿಂದಾಗಿ, ಆವೇಶದ ಪ್ರಭಾವದಿಂದಾಗಿ ಏನು ಕಾರ್ಯ ಆಗಬೇಕೋ, ಏನು ಕೆಲಸ ಆಗಬೇಕೋ ಆ ಕೆಲಸವನ್ನು ತನ್ನ ನಿರ್ವಹಣೆ ಮಾಡಿ ಆ ಕಾರ್ಯವನ್ನು ನಿರ್ವಹಿಸಿ ಮುಗಿದ ಕ್ಷಣಕ್ಕೆ ತನ್ನ ಸನ್ನಿಧಾನವನ್ನು ಕಡಿಮೆ ಮಾಡುವುದಕ್ಕೆ ಆವೇಶ ಅಂತ ಕರೆಯುವಂಥದ್ದು. ಹಾಗಾಗಿ ಧೃತರಾಷ್ಟ್ರನಲ್ಲಿ ಪವನಾವೇಶಯುಕ್ತ, ಮುಖ್ಯ ಪ್ರಾಣದೇವರ ವಿಶಿಷ್ಟವಾಗಿರತಕ್ಕಂತಹ ಆವೇಶ ಇತ್ತು, ಆಗಾಗ ಬರ್ತಿತ್ತು, ಅದರ ಸನ್ನಿಧಾನ ಬರುವುದು ಹೋಗುವುದು ಅಂತ. ಆದ್ದರಿಂದಾಗಿ ಧೃತರಾಷ್ಟ್ರ ನಾಮಕನಾಗಿರತಕ್ಕಂತಹ ವಾಯುದೇವರ ಆವೇಶ ಇದ್ದದ್ದಕ್ಕಾಗಿ ಮಹಾಬಲಿಷ್ಠನಾದ ಅಧಿಕವಾಗಿರತಕ್ಕಂತಹ ಬಲ ಇತ್ತು. ವ್ಯಾಸರು ಇಂತಹ ಮಗನು ಅಂಧನಾಗಿ ಹುಟ್ಟುತ್ತಾನೆ ಅಂತನ್ನುವುದನ್ನು ತಿಳಿಸಿದರು. ಇದಾದ ನಂತರದಲ್ಲಿ ಧೃತರಾಷ್ಟ್ರ ಕುರುಡನಾಗಿ ಹುಟ್ಟುತ್ತಾನೆ ಅಂತನ್ನೋದು ಗೊತ್ತಾಯಿತು. ತದನಂತರದಲ್ಲಿ ಮುಂದೆ ಅಂಬಾಲಿಕೆ, ಆ ಅಂಬಾಲಿಕೆ ಏನುದ್ದಾರೆ ನೋಡಿ, ಅಂಬಾಲಿಕೆ ಅವಳು ಭಯಭೀತಳಾಗಿ ಅತ್ತೆ ಹೇಳಿದ ಮಾತನ್ನ ನೆನಪಿನಲ್ಲಿ ಇಟ್ಟುಕೊಂಡು ಕಣ್ಣನ್ನ ಮುಚ್ಚದೇನೆ ಬೆಳ್ಳುಗಣ್ಣು ಮಾಡಿದ್ದಕ್ಕಾಗಿ ಪಾಂಡುವರ್ಣ ಹೇಳ್ತಾರೆ. ಭುಯಾತ್ಸಾ ಪಾಂಡುರಭೂತ್ ದೃಶಾಧೃಕ, ಆ ಪಾಂಡುವರ್ಣದಿಂದ ಕೂಡಿಕೊಂಡು ಹುಟ್ಟುತ್ತಾನೆ. ಅವನ್ಯಾರು? ಅವನೂ ಕೂಡ ಒಬ್ಬ ದೇವತೆಯೇ ಸರಿ. ಆಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ ಏನದು? ಪರಾವಹ ಪರಾವಹ ಅಂತನ್ನುವಂತಹ ಒಬ್ಬ ಮರುತ್. ಆ 49 ಜನ ಮರುದ್ದೇವತೆಗಳಿದ್ದಾರೆ ನೋಡಿ, ಆ ಮರುದ್ದೇವತೆಗಳಲ್ಲಿ ಒಬ್ಬನಾಗಿರತಕ್ಕಂತಹ ಪರಾವಹ ನಾಮನ ಮರುತ್. ಅವನು ಪಾಂಡು ವರ್ಣದಿಂದ, ಬಿಳುಪು ಅಂತ ನಾವು ಕರಿತೇವೆ ನೋಡಿ, ಪಾಂಡುವರ್ಣ ಅದು. ಆ ಪಾಂಡುವರ್ಣದಿಂದಾಗಿ ವಿಶೇಷವಾಗಿ ವಾಯುದೇವರ ಆವೇಶದಿಂದಾಗಿ, ಅವರೂ ಕೂಡ ವಾಯುದೇವರ ವಿಶಿಷ್ಟವಾದ ಆವೇಶದಿಂದಾಗಿ ಮಹಾಬಲಿಷ್ಠನಾಗಿ ಮತ್ತು ಜೊತೆಗೆ ಶಸ್ತ್ರಾಸ್ತ್ರ ನಿಪುಣನಾಗಿ, ಸರ್ವಂ ಶಸ್ತ್ರಾಸ್ತ್ರವೇತ್ತ, ಎಲ್ಲ ಶಸ್ತ್ರ ಅಸ್ತ್ರಗಳನ್ನ ತಿಳಿದುಕೊಂಡ ಮಹಾ ವ್ಯಕ್ತಿಯಾಗಿ ಪಾಂಡುರಾಜನಾಗಿ ಹುಟ್ಟಿ ಬರ್ತಾನೆ. ಇಷ್ಟು ಪಾಂಡವರ ಮತ್ತು ಧೃತರಾಷ್ಟ್ರರ ಹಿನ್ನೆಲೆಯನ್ನ ಮಹಾಭಾರತ ನಮಗೆ ತಿಳಿಸುತ್ತೆ. ಅದಕ್ಕೆ ಕಾರಣವನ್ನು ಕೊಟ್ಟರು. ಇವನು ಕುರುಡನು ಯಾಕೆ, ಇವನು ಪಾಂಡು ರೋಗಿಷ್ಠನು ಯಾಕೆ, ಇದು ತಾಯಿ ಮಾಡಿದ ದೋಷ ಅಂತ ಅನ್ನೋದನ್ನು ತಿಳಿಸಿಕೊಟ್ರು. ಇದರ ನಂತರದಲ್ಲಿ ವಿದುರನ ಹುಟ್ಟಿನ ಬಗ್ಗೆ ಹಿನ್ನೆಲೆಯನ್ನ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಏನ್ ತಿಳಿಸಿಕೊಡ್ತಾರೆ ಅಂತನ್ನುವುದರ ಚಿಂತನೆಯನ್ನು ನಾವು ಮಾಡೋಣಂತ. ವಿಶೇಷವಾಗಿ ತಸ್ಯಾಂ ದೇವೋ ಜನಿಹಿ ಧರ್ಮರಾಜ ಮಾಂಡವ್ಯ ಶಾಪಾತ್ ಉವಾಹ ಶುಶ್ರುತಾಂ. ವಿಶೇಷವಾಗಿ ದಾಸಿಯ ಪುತ್ರನಾಗಿ ಯಮಧರ್ಮರಾಜರು ಅವತಾರವನ್ನು ಮಾಡಿದರು. ಅದಕ್ಕೆ ಮಹಾಭಾರತ ಕೊಟ್ಟ ಕಾರಣ ಏನು? ಮಾಂಡವ್ಯ ಋಷಿಗಳು ಶಾಪವನ್ನು ಕೊಟ್ರು ಅಂತ ಹೇಳಿ. ಆ ಕಥೆಯನ್ನು ಮಹಾಭಾರತ ಮುಂದೆ ಹೇಳುತ್ತೆ, ನಾಳೆ ಹೇಳುತ್ತೆ. ಅದನ್ನು ವಿಸ್ತಾರವಾಗಿ ಅಲ್ಲಿ ಚಿಂತನೆ ಮಾಡೋಣ. ಅಲ್ಲಿ ಮಹಾಭಾರತ ಏನ್ ಕತೆ ಹೇಳುತ್ತೆ ಕೇಳೋಣಂತ. ಆದ್ರೆ ಇಲ್ಲಿ ಆಚಾರ್ಯರು ಅವರು ಏನ್ ಕಾರಣವನ್ನು ಕೊಡ್ತಾರೆ? ವಶಿಷ್ಠ ಸಾಮ್ಯಂ. ಅವರು ಮಾಂಡವ್ಯ ಋಷಿಗಳಿಗೆ ಒಂದು ಆಸೆ ಇತ್ತು. ಏನ್ ಆಸೆ ಇತ್ತು ಅಂತಂದ್ರೆ, ವಶಿಷ್ಠ ಋಷಿಗಳಿಗೆ ಸಮಾನನು ನಾನಾಗಬೇಕು ಅಂತನ್ನುವಂತಹ ಮಹದಾಸೆ. ಅಂದರೆ ನನ್ನ ಯೋಗ್ಯತೆ ಎಷ್ಟು ಇದೆಯೋ ಅಷ್ಟನ್ನೇ ಆಸೆ ಪಡಬೇಕು, ಯೋಗ್ಯತೆಯನ್ನು ಮೀರಿ ಆಸೆ ಪಡ್ಲಿಕ್ಕೆ ಹೋಗಬಾರದು. ಇದು ಹೇಗಾಯ್ತು ಅಂತಂದ್ರೆ, ನಾನು ಇಷ್ಟು ಪದಾರ್ಥವನ್ನ ತಿಂತೇನೆ ಅಂತನ್ನುವ ನನ್ನ ಹೊಟ್ಟೆ ಇಷ್ಟು ಚಿಕ್ಕದಿರುವಾಗ ಇಷ್ಟು ಪದಾರ್ಥವನ್ನು ತಿಂತೇನೆ ಅಂತ ಆಸೆ ಮಾಡಿದರೆ, ಆಸೆ ಮಾಡಿದ ವ್ಯಕ್ತಿಯನ್ನ ತಂದೆ ತಾಯಿಯಾಗಲಿ ಸಮಾಜವಾಗ್ಲಿ ನಿನಗಷ್ಟು ತಿನ್ಲಿಕ್ಕೆ ಆಗೋದಿಲ್ವೋ ಮಹಾರಾಜ, ಅಷ್ಟನ್ಯಾಕೆ ಆಸೆ ಪಡ್ತೀಯಾ ಅಂತ ಆಸೆ ವ್ಯಕ್ತಿಯನ್ನ ನಿಂದನೆ ಮಾಡ್ತಾರೆ ತಾನೇ ಸಮಾಜದಲ್ಲಿ.
ಹಾಗೆ ಹಾಗೆ ಅದೇ ರೀತಿಯಾಗಿ ಮಾಂಡವ್ಯ ಋಷಿಗಳು ಚಿಕ್ಕವರು, ಅವರ ಯೋಗ್ಯತೆ ನಮ್ಮ ಯೋಗ್ಯತೆಗಿಂತ ನೋಡ್ಲಿಕ್ಕೆ ಹೊರಟ್ರೆ ಮಹಾಮಹಾ ಅತಿ ಉತ್ತಮೋತ್ತಮರಾಗಿರತಕ್ಕಂತಹ ಋಷಿಗಳು ಅವರು, ಪ್ರಶ್ನೆನೇ ಇಲ್ಲ, ಅದರಲ್ಲಿ ಯಾವ ವಿವಾದವೂ ಇಲ್ಲ. ಆದರೆ ಅವರೂ ಕೂಡ ನಾನು ವಶಿಷ್ಠರಂತೆ ಆಗಬೇಕು, ವಶಿಷ್ಠರಿಗೆ ಸಮಾನನಾಗಬೇಕು, ನಾನೂ ಕೂಡ ವಶಿಷ್ಠರ ಸರಿಸೂಗುವಂತಹ ತಪಸ್ವಿ ಮಹಾಬಲಿಷ್ಠನಾಗಬೇಕು ಅಂತ ಆಸೆ ಪಟ್ಟರು. ಆದ್ದರಿಂದಾಗಿ ತಮ್ಮ ಯೋಗ್ಯತೆಯನ್ನು ಮೀರಿ ಆಸೆ ಪಟ್ಟು ತಪಸ್ಸನ್ನು ಮಾಡ್ಲಿಕ್ಕೆ ಹೊರಟು, ಇದನ್ನು ಮಾಡಿದ್ರು, ಅದನ್ನ ಹೆಚ್ಚಿನ ಪುಣ್ಯವನ್ನು ಗಳಿಸಿಬಿಟ್ರು. ಆ ಹೆಚ್ಚು ಗಳಿಸಿದ ಪುಣ್ಯವನ್ನ ದೇವರು ಏನಾದರೂ ಮಾಡಿ ಕಡಿಮೆ ಮಾಡಬೇಕಲ್ಲ. ಈಗ ಹೇಗಾಗಿತ್ತು ಅಂತಂದ್ರೆ, ಒಂದು ಚಿಕ್ಕದಾದ ಗ್ಲಾಸು, ಆ ವಾಟಕದಲ್ಲಿ ಗ್ಲಾಸಿನಲ್ಲಿ ಒಂದು ತಂಬೆಯ 1 ಲೀಟರ್ ನೀರು ಪೂರ್ಣ ಹಾಕಿದ್ರೆ ಹಿಡಿಸುತ್ತಾ? ಇಲ್ಲ. ಆ ಪುಟ್ಟ ಗ್ಲಾಸಿನೊಳಗೆ ನೀರ್ ಎಷ್ಟು ಹಿಡಿಸ್ಬೇಕೋ ಅಷ್ಟು ಹಿಡಿಸುತ್ತೆ, ಉಳಿದ ಹೆಚ್ಚಿನ ನೀರೆಲ್ಲ ಚಲ್ಲಿ ಹೋಗಿಬಿಡುತ್ತೆ. ನೀರು ದ್ರವೀಭೂತವಾದದ್ದಕ್ಕಾಗಿ, ನೀರು ಗುಣ ಇದ್ದದ್ದಕ್ಕಾಗಿ, ಹರಿದು ಹೋಗುವ ಗುಣ ಇದ್ದದ್ದಕ್ಕಾಗಿ ನೀರು ಪಾತ್ರೆಯ ಮೇಲೆ ಹೀಗೆ ನಿಲ್ಲದೇನೆ, ಪಾತ್ರೆ ಇಷ್ಟೇ ಇದ್ರೂ ಇದರ ಮೇಲೆ ಹೀಗೆ ನಿಲ್ಲದೆ ಹರಿದು ಹೋಗ್ಬಿಡುತ್ತೆ. ಆದ್ರೆ ಪುಣ್ಯ ಹಾಗಲ್ಲ, ನನ್ನ ಪಾತ್ರೆ ಇಷ್ಟೇ ಇದ್ರೂ ಕೂಡ ಇಷ್ಟು ತುಂಬುತ್ತೆ, ಹೆಚ್ಚಿನ ಪುಣ್ಯವನ್ನ ಮಾಡಿದರೂ ಕೂಡ ಅದು ಹಾಗೇ ಮೇಲೆ ಇರುತ್ತೆ. ಆದ್ರೆ ಇಂದಿಲ್ಲ ನಾಳೆ ಅದು ಹೋಗಲೇಬೇಕು, ಯಾಕಂದ್ರೆ ನನ್ನ ಪಾತ್ರೆ ಇಷ್ಟೇ ಇದೆ, ಇಷ್ಟರಲ್ಲೇ ಪುಣ್ಯ ಇರಬೇಕು, ಅದಕ್ಕಿಂತ ಹೆಚ್ಚು ಇತ್ತು ಗಳಿಸೋ ಯೋಗ್ಯತೆ ನಮಗಿಲ್ಲ. ಆದ್ರೆ ನಾವು ಇರೋ ಮಾನವ ಜಾತಿಯಲ್ಲಿ ಹುಟ್ಟಿದ ನಾವೆಲ್ಲರೂ ಕೂಡ ನನ್ನ ಪಾತ್ರೆಯನ್ನೇ ಪೂರ್ಣ ಮಾಡಿಕೊಳ್ಳಿಕ್ಕಾಗೋದಿಲ್ಲ, ಪುಣ್ಯವನ್ನ ತುಂಬಿಸ್ಲಿಕ್ಕಾಗೋದಿಲ್ಲ. ಆದ್ರೆ ದೇವತೆಗಳಿಗೆ ಮಾತ್ರ ಸಾಧ್ಯ. ಮಹಾ ತಪಸ್ವಿಗಳು, ಅತ್ಯಂತ ಉತ್ತಮೋತ್ತಮವಾಗಿರತಕ್ಕಂತಹ ಮಹಾ ಪ್ರಯತ್ನವನ್ನು ಮಾಡುವ ಆ ದೇವತೆಗಳಿಗೆ ಎಲ್ಲರೂ ಈ ತರ ಮಾಡಿದ್ರೆ ಕೆಲವು ಜನ ದೇವತೆಗಳು ಮಾಡ್ತಾರೆ. ಹೆಚ್ಚು ಪುಣ್ಯವನ್ನು ಗಳಿಸಿದ್ರು ಆ ಪುಣ್ಯವನ್ನು ಕಡಿಮೆ ಮಾಡ್ಬೇಕಲ್ಲ. ದೇವರೇನ್ ಮಾಡ್ತಾನಂದ್ರೆ ಅಂತಹ ಮನುಷ್ಯನಿಂದ, ಅಂತಹವರಿಂದಾಗಿ ದೊಡ್ಡವರ ವಿರೋಧವನ್ನ ಮಾಡಿಸ್ತಾನೆ, ದೊಡ್ಡವರ ವಿರೋಧವನ್ನ ಮಾಡಿಸ್ತಾನೆ. ವಿರೋಧವನ್ನ ಮಾಡಿಸಿ, ನಿಂದನೆಯನ್ನು ಮಾಡಿಸಿ, ಬಯಸಿ, ಅದರಿಂದ ನಮ್ಮ ಅವರ ಪುಣ್ಯವನ್ನೆಲ್ಲ ಸೋರಿ ಹೋಗುವಂತೆ ಮಾಡ್ತಾರೆ. ಹಾಗೆ ಮಾಂಡವ್ಯ ಋಷಿಗಳು ವಶಿಷ್ಠನಾಗಬೇಕು ಅಂತ ಆಸೆಯನ್ನು ಪಟ್ಟರು, ಅದು ಯೋಗ್ಯತೆ ಎಲ್ಲ. ವಶಿಷ್ಠನಾಗಬೇಕು ಅಂತನ್ನೋದಕ್ಕಾಗಿ ಅಧಿಕವಾದ ಪುಣ್ಯವನ್ನು ಗಳಿಸಿದ್ರು. ಆ ಪುಣ್ಯವನ್ನ ದೇವರು ಕಡಿಮೆ ಮಾಡಬೇಕಾಗಿತ್ತು. ಅದಕ್ಕೆ ಏನೋ ಒಂದು ನಿಮಿತ್ತ ಕಾರಣ, ಏನ್ ನಿಮಿತ್ತ ಕಾರಣ ಅಂತ ನಾಳೆ ಕೇಳ್ತೇವೆ, ಇಲ್ಲಂತನ್ನೋದಿಲ್ಲ. ಆ ಕಾರಣವನ್ನ ನೆಪ ಮಾಡಿಕೊಂಡು ಅದನ್ನೇ ಇಟ್ಟುಕೊಂಡು ಅದನ್ನ ಮಾಂಡವ್ಯ ಋಷಿಗಳು ನನಗೆ ತಪ್ಪು ಇಲ್ಲದೆ ಶಿಕ್ಷೆ ಕೊಟ್ಟಿಯಲ್ಲ ಯಮಧರ್ಮರಾಜ, ಅದಕ್ಕಾಗಿ ನೀನು ಶೂದ್ರನ ಮಗನಾಗಿ ಹುಟ್ಟು, ಶೂದ್ರನಾಗಿ ಹುಟ್ಟು ಅಂತ ಶಾಪವನ್ನು ಕೊಟ್ಟರು. ನಿಜವಾಗಿ ಹೇಳೋದಾದ್ರೆ ಮಾಂಡವ್ಯ ಋಷಿಗಳು ಕೊಟ್ಟಿರುವಂತಹ ಶಾಪವನ್ನ ಯಮಧರ್ಮರಾಜರು ಸ್ವೀಕಾರ ಮಾಡಬೇಕಾದದ್ದಿಲ್ಲ.
ಅವಶ್ಯವಾಗಿ ಅದನ್ನ ತೆಗೆದುಹಾಕಬಹುದು, ಅವಶ್ಯವಾಗಿ ತೆಗೆದುಹಾಕಬಹುದು. ಅದರಲ್ಲಿ ಯಾವ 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 ವಿವಾದವುಗಳು ಇಲ್ಲ. ಆದರೂ ಕೂಡ ಭಗವಂತನ ಸಂಕಲ್ಪ, ಅವರು ತಮ್ಮ ಮನಸ್ಸಿನಿಂದಾಗಿ ನಾನು ವಿದುರನಾಗಿ ಹುಟ್ಟು, ಇದೇ ಶಾಪವನ್ನು ನಿಮಿತ್ತ ಮಾಡಿಕೊಂಡು ವಿದುರನಾಗಿ ಹುಟ್ಟುತ್ತೇನೆ ಅಂತ ಅಂದುಕೊಂಡು ಒಬ್ಬ ದಾಸಿ ಪುತ್ರನಾಗಿ ಯಮಧರ್ಮರಾಜರು ವಿದುರನಾಗಿ ಅವತಾರವನ್ನ ಮಾಡ್ತಾರೆ ಅಂತನ್ನುವುದನ್ನ ಆಚಾರ್ಯರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಅದು ಮಹಾಭಾರತ ಧರ್ಮೋ ವಿದುರ ರೂಪೇಣ ಶಾಪಾತ್ ತಸ್ಯ ಮಹಾತ್ಮನಃ ಮಾಂಡವ್ಯಸ್ಯ ಅರ್ಥತತ್ವಜ್ಞಃ ಕಾಮಕ್ರೋಧ ವಿವರ್ಜಿತಃ ಅಂತ ಈ ರೀತಿಯಾಗಿ ಮಾಂಡವ್ಯರ ಇದರಿಂದಾಗಿ ಅವರು ಇದು ಆಯ್ತು ಅಂತನ್ನೋದನ್ನು ಹೇಳ್ತಾರೆ. ಮಹಾಭಾರತ ಮುಂದೆ ಯಮನಿಗೆ ಮಾಂಡವ್ಯರ ಶಾಪ ಮತ್ತು ವಿದುರನಾಗುವ ಅವತಾರ ಮಾಡಿದ್ದಕ್ಕೆ ಅದರ ಹಿನ್ನೆಲೆ ಏನು, ಪೂರ್ವ ಹಿನ್ನೆಲೆಯನ್ನು ಮಹಾಭಾರತ ಹೇಳುತ್ತೆ. ಮಹಾಭಾರತ ಏನ್ ಹೇಳುತ್ತೆ, ಅದನ್ನು ಆಚಾರ್ಯರು ಯಾವ ರೀತಿಯಾಗಿ ನಿರ್ಣಯವನ್ನು ಮಾಡಿಕೊಟ್ಟಿದ್ದಾರೆ ಈ ಕಥಾಭಾಗವನ್ನ ತಾತ್ಪರ್ಯ ನಿರ್ಣಯದಲ್ಲಿ ಅಂತನ್ನೋದನ್ನ ನಾಳೆನೇ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.